ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕರಿಂದ 28 ಪ್ರವಾಸಿಗರ ಬರ್ಬರ ಹತ್ಯೆಯನ್ನು ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಾರ್ಟಿ ತೀವ್ರವಾಗಿ ಖಂಡನೆ ಮಾಡ್ತೈತೆ. ಯಾಕಂತಂದರೆ ಭಾರತ ದೇಶದಲ್ಲಿ ಬಹುಭಾಷಾ ಜನರು, ಬಹುಧರ್ಮೀಯರ ಜನರು ಇದ್ದು ಒಂದಾಗಿ ಬಾಳುವಂಥ ಒಂದು ನೆಲದಲ್ಲಿ ಇವತ್ತು ಉಗ್ರವಾದಿಗಳು ಬಂದು ನೇರವಾಗಿ ಗುಂಡಿನ ಸುರಿಮಳೆ ಗೈತಾರಂತಂದರೆ ಇದು ನಾವು ತೀವ್ರವಾಗಿ ಖಂಡನೆಯನ್ನು ಮಾಡ್ತೀವಿ. ಆದರೆ ಒಂದು ಪ್ರಶ್ನೆ ನಮಗೆ ಕಾಡ್ತಾ ಇದೆ, ಉಗ್ರವಾದಿಗಳು ಯಾವ ಮೂಲದಿಂದ ಬಂದರು, ಅವರು ಯಾವ ಬೌಂಡ್ರಿಯಿಂದ ಬಂದರು ಗೊತ್ತಿಲ್ಲ ಯಾರಿಗೂ. ಅಥವಾ ಪ್ರವಾಸಿ ತಾಣದಲ್ಲಿ ಪೊಲೀಸ್ ಸೆಕ್ಯೂರಿಟಿ ಇರಲಿಲ್ವಾ, ಅಥವಾ ಅರೆ ಸೈನಿಕರಲ್ಲಿ ಇರಲಿಲ್ವಾ? ಹ್ಯಾಂಗೆ ಬಂದ್ರಿ ಇವರು, ಹ್ಯಾಂಗೆ ಗುಂಡು ಹೊಡೆದು ಹೋಗಿಬಿಟ್ರು? ಹೋಗುವಾಗಾದ್ರೆ ಬಂಧಿಸಬೇಕಾಗಿತ್ತು ಈ ರೀತಿ ಆಗೈತೆ ಅಂತ ತಿಳಿದ ತಕ್ಷಣ. ಇದು ಕೂಡಲೇ ಏನು ನಮ್ಮ ಕೇಂದ್ರ ಸರ್ಕಾರ ಇದೆ, ಕೂಡಲೇ ಮಧ್ಯಪ್ರವೇಶ ಮಾಡಿ ಅವರು ಯಾರೇ ಆಗಿರಲಿ ಆ ಮೂಲಭೂತವಾದಿಗಳನ್ನು ಹಿಡಿದು ಅವರನ್ನು ಗಲ್ಲು ಶಿಕ್ಷೆಗೆ ಗುರಿಪಡಿಸುವಂಥ ಒಂದು ಕೆಲಸ ಮಾಡಬೇಕು ಅಂಥೇಳಿ ನಮ್ಮ ಅಭಿಪ್ರಾಯ. ಯಾಕಂದರೆ ಪುಲ್ವಾಮಾ ದಾಳಿ ಇನ್ನೂ ಮಾಸುವ ಮೊದಲೇ ಇದು ಒಂದು ಪುಲ್ಗಾಂವ್ ಅನ್ನುವಂಥ, ಪಹಲ್ಗಾಮ್ ಅನ್ನುವಂಥ ಒಂದು ಪ್ರವಾಸಿ ತಾಣದಲ್ಲಿ ಈ ರೀತಿ ಆಗಿದ್ದು ಕೇಂದ್ರ ಸರ್ಕಾರಕ್ಕೂ ನಾಚಿಕೆ ಬರುವಂಥ ವಿಷಯ ಮತ್ತು ಇಡೀ ಭಾರತ ದೇಶ ತಲೆ ತಗ್ಗಿಸುವಂಥದ್ದು ಇದೆ. ಯಾಕಂತಂದರೆ ನಮ್ಗೆ ಹೆಂಗೆ ಬಾಂಬೆ ಒಂದು ಭಾರತದ ಹೆಬ್ಬಾಗಿಲು ಅಂತ ನಾವು ಹೆಂಗಂತೀವಿ, ಹಂಗೆ ಜಮ್ಮು ಮತ್ತು ಕಾಶ್ಮೀರ ಈ ದೇಶದ ನೆಲದಲ್ಲಿ ಒಂದು ಸುಂದರವಾದಂಥ ತಾಣ, ಅದು ಸ್ವರ್ಗಾನೇ ಅಂತ ನಾವು ಅನ್ಬೋದು. ಅಂಥ ಒಂದು ಪ್ರವಾಸಿ ತಾಣದಲ್ಲಿ ಮೂಲಭೂತವಾದಿಗಳು ಬಂದು ಗುಂಡಿನ ಸುರಿಮಳೆಗೈದು 28 ಜನರನ್ನು ಏನು ಹಲ್ಲೆ ಮಾಡಿದ್ದಾರೆ ಮತ್ತು ಭಾಳಷ್ಟು ಜನ ಏನು ಗಾಯಗೊಂಡಿದ್ದಾರೆ. ಮಡಿದಂಥ ಎಲ್ಲರಿಗೂ CPIM ಪಕ್ಷದ ಪರವಾಗಿ ಶ್ರದ್ಧಾಂಜಲಿಯನ್ನು ನಾವು ಅರ್ಪಿಸ್ತೀವಿ ಮತ್ತು ಅವರ ಮನೆಯಲ್ಲಿ ಎಲ್ಲರೂ ದುಃಖವನ್ನು ಸಹಿಸ್ಕೋಬೇಕನ್ನುವಂಥದ್ದು ನಾವು ಹೇಳ್ತೀವಿ. ಮತ್ತು ದವಾಖಾನೆಯೊಳಗೆ ಏನು ಅಡ್ಮಿಟ್ ಆಗ್ಯಾರ ಅವರೆಲ್ಲರೂ ಬೇಗನೆ ಗುಣಮುಖರಾಗಲಿ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಜಮ್ಮು ಕಾಶ್ಮೀರ ರಾಜ್ಯ ಸರ್ಕಾರ ಏನಿದೆ, ಆ ರಾಜ್ಯ ಸರ್ಕಾರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಶಾಂತಿ ನೆಲೆಸುವಂತೆ ಕ್ರಮ ತಗೋಬೇಕು ಅನ್ನುವಂಥದ್ದು ಮತ್ತು ಈ ರೀತಿಯ ಘಟನೆಗಳು ಆಗಲಾರದಂಥ ರೀತಿಯಲ್ಲಿ ತಾವು ನೋಡ್ಕೋಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಈ ಒಂದು ಜಮ್ಮು ಕಾಶ್ಮೀರದ ಪುಲ್ಗಾಂವ್ ಅನ್ನುವಂಥ ಒಂದು ಪ್ರವಾಸಿ ತಾಣದಲ್ಲಿ ಆದಂಥ ಈ ಘಟನೆಯನ್ನು CPIM ಪಕ್ಷ ತೀವ್ರವಾಗಿ ಖಂಡಿಸ್ತೈತಿ ಮತ್ತು ಆ ಉಗ್ರವಾದಿಗಳು ಏನಿದ್ದಾರೆ, ಆತಂಕವಾದಿಗಳು ಏನಿದ್ದಾರೆ, ಅವರಿಗೆ ಕೂಲಂಕುಷವಾಗಿ ಪರಿಶೀಲಿಸಿ ಅವರು ಯಾರೇ ಆಗಲಿ ಅವರನ್ನು ಬಂಧಿಸಿ ಒಂದು ಉಗ್ರವಾದ ಶಿಕ್ಷೆಗೆ ಗುರಿಪಡಿಸಬೇಕು ಅಥವಾ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕಂತೇಳಿ CPIM ಪಕ್ಷ ಒತ್ತಾಯ ಮಾಡುತ್ತದೆ.